ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮಾತೀತವಾದಂತಹ ಕೆಲವೊಂದಿಷ್ಟು ಆಚರಣೆಗಳು, ಸಂಪ್ರದಾಯಗಳು ಇದ್ದಾವೆ. ಅವು ಎಲ್ಲ ಜನರಲ್ಲಿ, ಎಲ್ಲ ಜಾತಿ ಸಮುದಾಯಗಳಲ್ಲಿ ಆಚರಣೆಯಲ್ಲಿದ್ದು ಭಾರತದ ವೈಶಿಷ್ಟ್ಯತೆಯನ್ನು ಸಾರುತ್ತಿವೆ. ಮಗು ಹುಟ್ಟುವುದು ಸರ್ವೇ ಸಾಮಾನ್ಯ. ಆ ಮಗು ಹುಟ್ಟಿ ತಾಯಿಯ ಆರೈಕೆಯಲ್ಲಿ ದಷ್ಟಪುಷ್ಟವಾಗಿ ಬೆಳೆಯುತ್ತಾ ದಿನಗಳು ಕಳೆದಂತೆಲ್ಲ ಅದು ಹೊಟ್ಟೆಯಲ್ಲಿ ತೆವಳುತ್ತಾ ಅಂಬೆಗಾಲಿಡುತ್ತಾ ಹೋಗುವುದನ್ನು ಕಾಣುತ್ತೇವೆ. ಹೀಗೆ ಹೊಟ್ಟೆಯಿಂದ ತೆವಳುತ್ತಾ ಅಂಬೆಗಾಲಿಡುತ್ತಾ ಹೋಗುವ ಮಗು ಮುಂದಿನ ಬಾಗಿಲ ಹೊಚ್ಚಲವನ್ನು, ಗ್ರಾಮಾಂತರ ಪ್ರದೇಶದಲ್ಲಿ ಬಹಳ ದೊಡ್ಡದಾದಂಥ ಹೊಚ್ಚಲ ಇರ್ತದೆ, ಅಂತಹ ಹೊಚ್ಚಲವನ್ನು ತೆವಳ್ಕೊಳ್ತಾ ಅಥವಾ ಅಂಬೆಗಾಲಿಡುತ್ತಾ ದಾಟಿದಾಗ ಮಾಡುವಂಥ ಈ ಕಾರ್ಯ ಅಂದರೆ ಆ ಮಗುವಿನ ಹೆಣ್ಣಜ್ಜಿಯಾಗಲಿ ಅಥವಾ ಆ ಮಗುವಿನ ಸೋದರತ್ತೆಯಾಗಲಿ ಆ ಮಗು ಪ್ರಥಮದಲ್ಲಿ ತೆವಳುತ್ತಾ ಅಂಬೆಗಾಲಿಡುತ್ತಾ ಆ ಮುಂದಿನ ಬಾಗಿಲು ದೊಡ್ಡ ಹೊಚ್ಚಲವನ್ನು ದಾಟಿದಾಗ ಮಾಡುವಂಥ ಕಾರ್ಯ ಇದು. ಇದನ್ನು ಬಹಳ ಖುಷಿಯಿಂದ ಆಚರಣೆ ಮಾಡೋದನ್ನು ಕಾಣ್ತೇವೆ. ಆ ಹೆಣ್ಣಜ್ಜಿ ಅಥವಾ ಸೋದರ ಅತ್ತೆ ಹೂಮಾಲೆ, ಮಂಡಕ್ಕಿ, ಚುರುಮರೆ, ಪಂಚಪಳಾರ ತಂದು ಸಂಜೆಯ ಸಮಯಕ್ಕೆ ಆ ಹೊಚ್ಚಲ ಮೇಲೆ ಆ ಮಗುವನ್ನು ಕುಂದಿರಿಸಿ ನೇಮ ನಿತ್ಯಗಳನ್ನು ಮಾಡಿ ಹಿಂದೂ ಸಂಪ್ರದಾಯ ಪ್ರಕಾರ ಪೂಜೆ ಪುನಸ್ಕಾರ, ಚಂದ್ರ ಭಂಡಾರ ಹಚ್ತಾರೆ. ಮುಸ್ಲಿಂ ಸಂಪ್ರದಾಯ ಪ್ರಕಾರ ಗಂಧ ಹಚ್ಚಿ ಹೂಮಾಲೆ ಹಾಕಿ ಎಳೆ ತೆಗೆದು ಕಾಯಿ ಒಡೆಯುವಂಥ ಸಂಪ್ರದಾಯ ಇರ್ತದೆ. ಕಾಯಿಂದ ಎಳೆ ತೆಗೆದು ಕಾಯಿ ಒಡೆದಾದ ಮೇಲೆ ಹೊಚ್ಚಲ ಮೇಲೆ ಕುಳಿತಂಥ ಮಗುವಿಗೆ ಮಂಡಾಳ, ಮಂಡಕ್ಕಿ ಅಥವಾ ಚುರುಮರಿಯಿಂದ ತಲೆ ಮೇಲೆ ಬೀಳುವ ಹಾಗೆ ಊಬ್ತಾರೆ. ಹೀಗೆ ಈ ಎಲ್ಲ ಸಂಪ್ರದಾಯ ಮುಗಿದ ಮೇಲೆ ಬಂದಂಥ ಎಲ್ಲ ಅತಿಥಿಗಳನ್ನು ಕರೆದು ಕುಳ್ಳರಿಸಿ ಅದೇ ಚುರುಮರಿಯನ್ನು ಬಳಸಿಕೊಂಡು ಪಂಚಪಳಾರ ಬಳಸಿ ಅಷ್ಟರಿಗೂ ಹಂಚಿ ಖುಷಿಪಟ್ಟು ತಿನ್ನುತ್ತಾ ಚಹಾ ಕುಡಿಸಿ ಮನೆ ಮನೆಗೆ ಅವರವರ ಮನೆಗೆ ಕಳಿಸಿ ಕೊಡುತ್ತಾರೆ. ಇದು ಒಂದು ವಿಶಿಷ್ಟವಾದಂಥ ಸಂಪ್ರದಾಯ.
ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಈ ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಹಿಂದೂಸ್ತಾನವ ಎಂದು ಮೆರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಅಹಂಕಾರವ ನೀಗುವ ಶಕ್ತಿ ನೀನಾಗು. ಭೂಮಂಡಲದ ಅಹಂಕಾರವ ನೀಗುವ ಶಕ್ತಿ ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನ್ನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು. ಕಾಣುವ ಯೋಗಿಯು ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನ ಎಂದು ಮರೆಯದ ಭಾರತ ರತ್ನವು ನೀನಾಗು. ಈ ಕನ್ನಡ ಹಿರಿಮೆಯ ಮಗನಾಗು. ಈ ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಅಹಂಕಾರವ ನೀಗುವ ಶಕ್ತಿ ನೀನಾಗು. ಭೂಮಂಡಲದ ಅಹಂಕಾರವ ನೀಗುವ ಶಕ್ತಿ ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನ್ನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು. ಕಾಣುವ ಯೋಗಿಯು ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ರತ್ನವು ನೀನಾಗು.